ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಉಡುಪಿ ಜಿಲ್ಲೆಯ ಪ್ರಥಮ ಕಾರಾಗೃಹವನ್ನು ನೋಡಲಿಕ್ಕೆ ಬಂದಿದ್ದೇವೆ. ಹಾಗೆ ನಿಮಗೆಲ್ರಿಗೂ ತೋರಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದೆ ನಾನು. ಬಟ್ ಈ ಜೈಲನ್ನು ಆಲ್ಮೋಸ್ಟ್ ಡೆಮಾಲಿಷ್ ಮಾಡಿದ್ದಾರೆ. ಬಟ್ ಈ ಬ್ಯಾರಾಕ್ಗಳನ್ನು, ಈ ಸೆಲ್ಗಳನ್ನು ಹಾಗೆ ಇಟ್ಕೊಂಡಿದ್ದಾರೆ. ಆ ಸೆಲ್ಗಳನ್ನು ಹಾಗೆ ಇಟ್ಕೊಳ್ಳಿಕ್ಕೆ ಕಾರಣ ಏನಂತಂದರೆ, ಈ ಮೂರನೇ ಸೆಲ್ ಕಾಣಿಸ್ತಾ ಇದೆಯಲ್ಲ, ಈ ಮೂರನೇ ಬ್ಯಾರಾಕು, ಇಲ್ಲಿ ಗಾಂಧೀಜಿ ಅವರು ಇದ್ದಿದ್ರು. 1930ರಲ್ಲಿ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡುವಾಗ ಈ ಬ್ರಿಟಿಷರು ಗಾಂಧೀಜಿಯವರನ್ನು 3 ದಿನಗಳ ಕಾಲ ಇದೇ ಸೆಲ್ನಲ್ಲಿ ಅವರನ್ನು ಕಾರಾಗೃಹದಲ್ಲಿ ಬಂಧಿಸಿರ್ತಾರೆ. ಹಾಗಾಗಿ ಗಾಂಧೀಜಿಯವರು ಈ ಒಂದು ಜೈಲಿನಲ್ಲಿ ಇದ್ದು ಹೋದ ಕಾರಣ ಈ ಜೈಲನ್ನು ಒಡಿಲಿಕ್ಕೆ ಬಿಡ್ತಾ ಇಲ್ಲ ಗೌರ್ಮೆಂಟ್ ಅವರು. ಹಾಗಾಗಿ ಇದನ್ನು ಒಡಿತಾ ಇಲ್ಲ. ಸೊ ತಾವೆಲ್ಲರೂ ಕೂಡ ಉಡುಪಿಗೆ ಬಂದರೆ ಉಡುಪಿಯ ತಾಲೂಕು ಆಫೀಸ್ನ ಪಕ್ಕದಲ್ಲಿ ಜೈಲಿದೆ, ಒಮ್ಮೆ ವೀಕ್ಷಣೆ ಮಾಡಿ. ಬಟ್ ಇದ್ರ ಮುಂಭಾಗದಲ್ಲಿರುವಂಥ ಅಡುಗೆ ಮನೆ ಆಗಿರ್ಬೋದು, ಆಫೀಸ್ ಕೋಣೆಗಳಾಗಿರ್ಬೋದು, ಎಲ್ಲವನ್ನ ಡೆಮಾಲಿಷ್ ಮಾಡಿದ್ದಾರೆ. ನಾನಿವತ್ತು ಈ ಜೈಲನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ನನ್ನ ಇಷ್ಟು ವಿಡಿಯೋಗೆ ನೀವು ಸಪೋರ್ಟ್ ಮಾಡಿ ಅನ್ನೋದಕ್ಕೆ ಕೇಳಿಕೊಳ್ತಾ ಇದ್ದೇನೆ. ನಾನು ಆವಾಗಲೇ ಹೇಳಿದ್ನಲ್ಲ, ಗಾಂಧೀಜಿಯವರು ಸೆರೆವಾಸದಲ್ಲಿದ್ದಂತಹ ಈ ಮೂರನೇ ಬ್ಯಾರಕು, ಹಾಗೆ ಈ ರಿಷಬ್ ಶೆಟ್ಟರ ಕಾಂತಾರ ಮೂವಿ ಮತ್ತು ಅದರ ಹಿಂದೆ ಬಂದಂತಹ ಬೆಲ್ ಬಾಟಮ್ ಮೂವಿಯನ್ನು ಕೂಡ ಇದೇ ಕಾರಾಗೃಹದಲ್ಲಿ ಶೂಟಿಂಗನ್ನು ಮಾಡಿರ್ತಾರೆ. ವೀಕ್ಷಕರೇ, ಇದು ಬಂದಿಖಾನೆಯ ಬಾಗಿಲು ನೋಡಿ, ಹಳೆಯ ಬಾಗಿಲು. ಯಪ್ಪ, ಎಷ್ಟೊಂದು ಸ್ಟ್ರಾಂಗ್ ಇರ್ಬೋದು. ಇದನ್ನೆಲ್ಲ ಮುರಿದು ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಇದನ್ನು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ. ಸ್ವಲ್ಪ ಇಲ್ಲಿ ತೋರಿಸಿ, ಏನಂತ ಹೇಳಿದ್ರೆ ಇಲ್ಲಿ ತೋರಿಸಿ ನೋಡಿ, ಹೀಗೆ ಹಾಕಿ ಇದಕ್ಕೆ ಬೀಗ ಹಾಕುವಂಥದ್ದು. ಇದು ನಾವು ಫಿಲ್ಮಲ್ಲೆಲ್ಲ ನೋಡಿರ್ತೀವಿ, ಹಳೆ ಕಾಲದ ಸಿಸ್ಟಮ್ಯಾಟಿಕ್. ಈ ಬಂದಿಖಾನೆ ಒಳಗೆ ನಾನು ಹೋಗುದಿಲ್ಲ, ಯಾಕಂದ್ರೆ ಯಾವತ್ತೂ ಹೋಗಬಾರ್ದು ಅಂತ ಹೇಳಿ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಟಾಯ್ಲೆಟ್ಗೆ ಅವ್ರಿಗೆ ಎಲ್ಲ ವ್ಯವಸ್ಥೆ ಇದ್ರೊಳಗೆ ಇರ್ತದೆ. ಇದು ಫುಲ್ ಒಳಗಡೆ ತೋರಿಸಿ. ಮುಂದೆ ನಮ್ಗೆ ಯಾರಾದರೂ ಕೈದಿಯವರು ಸಿಕ್ಕಿದ್ರೆ, ಯಾರಾದರೂ ಕೈದಿಗಳು ಸಿಕ್ಕಿದ್ರೆ ಅವ್ರ ಹತ್ರ ಈ ಅನುಭವಗಳನ್ನು ಪಡ್ಕೊಳ್ಬೇಕು ನಾವು, ಜೈಲಿನ ಅನುಭವಗಳನ್ನು. ವೀಕ್ಷಕರೇ, ನಮ್ಮ ಕಾಲೇಜ್ ಬದುಕಿನಲ್ಲಿ ಸೋಷಿಯಲ್ ಸೈನ್ಸ್ ಆ ಸಬ್ಜೆಕ್ಟ್ ವಿಚಾರವಾಗಿ ನಾನು ಹಿಂದೊಮ್ಮೆ ಬಂದಿದ್ದೆ ಇಲ್ಲಿ. 2010-11ರಲ್ಲಿ ಇದೇ ಜೈಲನ್ನು ಒಮ್ಮೆ ವೀಕ್ಷಣೆ ಮಾಡಿದ್ದೆ. ಆಗ ಇಲ್ಲಿ ತುಂಬ ಜನ ಕೈದಿಗಳಿದ್ದಿದ್ರು. ಬಟ್ ಅದಾದ ಮೇಲೆ ಈಗ ಹಿರಿಯಡ್ಕದಲ್ಲಿ ಪ್ರಸ್ತುತವಾಗಿ ಹೊಸದಾದಂಥ ಜೈಲಿದೆ, ಹಾಗಾಗಿ ಎಲ್ಲರೂ ಅಲ್ಲಿದ್ದಾರೆ. ಇದನ್ನು ಈಗ ಆಲ್ಮೋಸ್ಟ್ ಇದರ ಫ್ರಂಟ್ ಸೈಡ್ ಎಲ್ಲ ಒಡೆದಾಕಿದ್ದಾರೆ. ಈಗ ಉಳಿದಿರುವಂಥದ್ದು ಈ ಬ್ಯಾಕ್ ಸೈಡ್ ಇರುವಂತಹ ಈ ಬ್ಯಾರಕ್ಗಳು. ಅದೆಷ್ಟು ಜನ ಕೈದಿಗಳಲ್ಲಿ ಇದ್ದಿದ್ರು, ತುಂಬ ಹಳೇದಿದು, ಸಾಧಾರಣ ಒಂದು 50ರಿಂದ 100 ವರ್ಷದ ಅದಕ್ಕಿಂತ ಜಾಸ್ತಿ ಹಳೆಯದು ಅಂತ ಅಂದ್ಕೊಳ್ತೇನೆ.
ಈ ಜೈಲನ್ನು ನೋಡಿದರೆ ಭಯ ಆಗುತ್ತೆ. ಅದು ಇವಾಗಲೂ ಕೂಡ, ಈಗಲೂ ಕೂಡ ಈ ಜೈಲನ್ನು ನೋಡಿದ್ರೆ ಭಯ ಆಗುತ್ತೆ. ಯಾಕೆ ಆ ಭಯದ ವಾತಾವರಣ ಎಲ್ಲಿದೆ, ಆ ವಾತಾವರಣ ಇಲ್ಲಿ ಸೃಷ್ಟಿಯಾದಾಗಿದೆ. ಬಟ್ ಇಲ್ಲಿ ಕೈದಿಯಾಗಿ ಅದು ಹೇಗಿರ್ತಾರೋ ಅದು ಆ ದೇವರೇ ಬಲ್ಲ. ನಾವೆಲ್ಲ ಇದನ್ನು ನಾನು ಅದೇ ಅಂದ್ಕೊಂಡೆ, ಇದು ಎಲ್ಲ ಫಿಲ್ಮಲ್ಲಿ ನೋಡಿರುವಂಥದ್ದು. ಈ ಹಳೆ ಕಾಲದ ರಾಜ್ಕುಮಾರ್ ಫಿಲ್ಮ್ ಆಗಿರ್ಬೋದು, ಈ ಬೇರೆ ಬೇರೆ ಫಿಲ್ಮಲ್ಲಿ ಈ ಥರ ಬ್ಯಾರಾಕ್ಗಳಲ್ಲಿ ಈ ಥರ ಬಾಗಿಲಾಗಿರ್ಬೋದು, ಈ ಥರ ಕೊಂಡಿ ಆಗಿರ್ಬೋದು, ಮತ್ತು ಇಲ್ಲಿಂದ ಎಳೆದು ಇದರಲ್ಲಿ ಹಾಕುವಂಥ ಸಿಸ್ಟಮ್ಯಾಟಿಕ್ ಬೀಗ ಹಾಕುವಂಥದ್ದಾಗಿರ್ಬೋದು, ಇದೆಲ್ಲವೂ ಈ ಫಿಲ್ಮಲ್ಲಿ ನೋಡಿರ್ತೇವೆ. ಬಟ್ ಇವತ್ತು ಲೈವಲ್ಲಿ ನೋಡ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಗೋಡೆ ಒಡೆದು ಗೋಡೆ ಒಳಗಡೆ ಇಡೀ ಮರದ ಬೇರೆ ಬಂದಿದೆ ನೋಡಿ. ಇಡೀ ಬೇರು ಬಿಟ್ಟಿದೆ, ಇಡೀ ಮರದ ಬೇರು. ಎಷ್ಟಿದೆ? 1, 2, 3, 3, 6, 3, 9, 10 ಬ್ಯಾರಕ್ಗಳಿದೆ ಇದರಲ್ಲಿ. ಮತ್ತು ಇನ್ನು ಮೇಲ್ಗಡೆ ಇದೆ, ಮೇಲ್ಗಡೆ ತೋರಿಸ್ತೇನೆ ಬನ್ನಿ ವೀಕ್ಷಕರೇ. ಮೇಲ್ಗಡೆ ಇರುವಂತಹ ಒಂದಷ್ಟು ಬ್ಯಾರಕ್ಗಳು ನೋಡಿ. ಇಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಮೆಟ್ಲಿದೆ, ಅದನ್ನು ಅಡ್ಡ ಹಾಕಿದ್ದಾರೆ, ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಹೋದರೆ ನಮ್ಮ ವೈಟಿಗೆ ಅದು ಕೆಳಗಡೆ ಬಿದ್ದರೂ ಬೀಳುತ್ತೆ. ಯಾಕಂತ ಹೇಳಿದರೆ ಇದಷ್ಟು ಗಟ್ಟಿಯಾಗಿಲ್ಲ. ಬಟ್ ಮೇಲ್ಗಡೆ ಸೀನ್ರಿ ಒಳ್ಳೆ ಇತ್ತು ಮಾತ್ರ, ಹೋಗ್ಬೋದಿತ್ತು, ಬಟ್ ಆಗಲ್ಲ ಅಂತ ಅಂದ್ಕೊಳ್ತೇನೆ. ಇದು ಇಂದಿರಾ ಕ್ಯಾಂಟೀನು, ಇವಾಗ ಹೊಸದಾಗಿ ಆಗಿರುವಂಥದ್ದು. ತಾಲೂಕು ಆಫೀಸ್ನ ಪಕ್ಕದಲ್ಲಿದೆ. ಯಾರಾದರೂ ನೋಡುವವರು ಬರ್ಬೋದು, ನೋಡಲಿಕ್ಕಿಲ್ಲ ಇದು. ಇದು ಕೆಳಗಡೆ ಒಂದು 10 ಬ್ಯಾರಾಕು, ಮೇಲ್ಗಡೆ ಒಂದು 10 ಮಾತ್ರ ಉಳಿಸ್ಕೊಂಡಿದ್ದಾರೆ, ಮತ್ತು ಎಲ್ಲವನ್ನು ಒಡೆದು ಹಾಕಿದ್ದಾರೆ ನೋಡಿ. ಸ್ವಲ್ಪ ಸಣ್ಣ ಜೈಲಿದು, ಅಷ್ಟು ದೊಡ್ಡ ಜೈಲಾಗಿರಲಿಲ್ಲ. DYSP ಅವರ ಆಫೀಸ್ನ ಪಕ್ಕದಲ್ಲಿದೆ ಇವಾಗ. ವೀಕ್ಷಕರೇ, ಮೇಲ್ಗಡೆ ಇರುವಂತಹ ಬ್ಯಾರಕ್ನಲ್ಲಿ ಕೈದಿಗಳ ನಂಬರ್ ಇದೆ ನೋಡಿ, 57, 63 ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, 65, 94, ಹೀಗೆ ಅವ್ರವ್ರದ್ದೇ ಆದಂಥ ಒಂದಿಷ್ಟು ನಂಬರ್ಗಳನ್ನು ಕೈದಿಗಳಿಗೆ ಕೊಟ್ಟಿರ್ತಾರಲ್ಲ, ಆ ನಂಬರ್ಗಳ ಆಧಾರದ ಮೇಲೆ ಅವ್ರಿಗೆ ಆಯಾಯ ಸೆಲ್ಗಳನ್ನು ಕೊಟ್ಟಿರ್ತಾರೆ. ಅವರು ಆ ಸೆಲ್ನಲ್ಲಿ ವಾಸ ಮಾಡಬೇಕಾಗ್ತದೆ.